ದಸರಾ ಸಿಎಂ ಕಪ್ ಉದ್ಘಾಟನಾ ಸಮಾರಂಭ. ಹೌದು, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದಲ್ಲಿ ಇಂದು ಯುವ ಸಬಲೀಕರಣ ಮತ್ತು ಕ್ರೀಡಾಕೂಟ ಇಲಾಖೆ ಕಲಬುರಗಿ ಅಫಜಲ್ಪುರ ತಾಲೂಕು ಮಟ್ಟದ 2024-25ನೇ ಸಾಲಿನ ದಸರಾ ಸಿಎಂ ಕಪ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಲಬುರಗಿ, ತಾಲೂಕು ಪಂಚಾಯತ್ ಅಫಜಲ್ಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ MY Patil ಅವರು ಉದ್ಘಾಟಿಸಿ ಕ್ರೀಡೆಗೆ ಚಾಲನೆ ನೀಡಿದರು. ಹಲವಾರು ಕ್ರೀಡಾಸಕ್ತರು, ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ್ ದಾಸರ್ ಹಾಗೂ ಚೆನ್ನಯ್ಯ ಎಸ್ ಹಿರೇಮಠ, ಸಿಸಿಐ ಅಫಜಲ್ಪುರ, ವಿಜಯ್ ಮಾಂತೇಶ್ ಹೂಗಾರ್, ಮುಖ್ಯ ಅಧಿಕಾರಿಗಳು ಪುರಸಭೆ ಅಫಜಲ್ಪುರ, ನಿಂಗಣ್ಣ ಸನ್ನಕ್ಕಿ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಯೋಜನೆ ತಾಲೂಕು ಪಂಚಾಯತ್ ಅಫಜಲ್ಪುರ, ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಂಜುನಾಥ್ ಹಡಪದ, NKST4 news, Kalaburagi.
ನೋಡಿ ನಾವೆಲ್ಲ ಕಲಿಬೇಕಾಗಿದೆ. ಯಾಕಂದ್ರೆ ಗಾದೆ ಮಾತಿದೆ, ಇವತ್ತ ಕ್ರೀಡಾ ಮನೋಭಾವ ಇರಬೇಕು ಮನುಷ್ಯನ ಮೇಲೆ ಅಂತ ಹೇಳಿದ್ದಾರೆ. ಆದರೆ ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವ ಅಂತಂದ್ರೆ ಸೋಲು ಗೆಲುವಿಗೆ ಮಹತ್ವ ಕೊಡೋದಿಲ್ಲ ಅವರು. ಆದರೆ ಆ ಪಾರ್ಟಿಸಿಪೇಷನ್, ಅದರಲ್ಲಿ ಭಾಗವಹಿಸಕ್ಕೆ ಬಹಳ ಮಹತ್ವದ ಇದು. ಯಾಕಂತಂದ್ರೆ ನೀವು ಶಾರೀರಿಕವಾಗಿ ಏನು ಒಳ್ಳೆ ರೀತಿಯಿಂದ ನೀವು ಬೆಳೆದ್ರೆ ಈ ದೇಶಕ್ಕೆ ಆಸ್ತಿ ಆಗ್ತೀರಿ ಅನ್ನೋದು ನಮ್ಮ ನಂಬಿಕೆ ಆಗಿದೆ. ಅದಕ್ಕಾಗಿ ನಮ್ಮ ದೇಶದವರು ಯಾವ ರೀತಿಯಿಂದ ಕಡಿಮೆ ಇಲ್ಲ. ಕ್ರೀಡಾಪಟುಗಳು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಇವತ್ತು ಅವರು ಅನೇಕ ಮೆಡಲ್ಗಳನ್ನು ಏನು ಭಾಜನರಾಗಿದ್ದಾರೆ. ಆದ್ದರಿಂದ ಇವತ್ತಿನ ಅಫಜಲ್ಪುರ.